ಕರ್ನಾಟಕದ ಲೋಕಸಭಾ ಚುನಾವಣೆ ಹೊಸ್ತಿಲಲ್ಲಿ ಒಂದು EVMs hack ಆಗಿತ್ತು, ಚುನಾವಣಾ ಅಕ್ರಮ ನಡೆದಿತ್ತು ಅನ್ನುವಂಥದ್ದನ್ನು ರಾಹುಲ್ ಗಾಂಧಿಯವರು ಧ್ವನಿ ಎತ್ತಿದ್ರು. ಇದೇ ವಿಚಾರವಾಗಿ ಮತಗಳ್ಳತನ ಆರೋಪ ಮಾಡಿದಂಥ ರಾಹುಲ್ ಗಾಂಧಿಯವರು ನಾಡಿದ್ದು ಬೆಂಗಳೂರಿನಲ್ಲಿ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ಮತಗಳ್ಳತನ ಆರೋಪ ಮಾಡಿದ್ರು ರಾಹುಲ್ ಗಾಂಧಿಯವರು. ಇದೇ ವಿಚಾರವಾಗಿ ನಾಡಿದ್ದು ರಾಹುಲ್ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ಬೆಂಗಳೂರು ಪಾದಯಾತ್ರೆ ಸಂಬಂಧ ಕೈಪಡೆ ಮೀಟಿಂಗ್ ಕರೆದಿರುವಂಥದ್ದು. ಇಂದು ಪೂರ್ವ ಸಿದ್ಧತಾ ಸಭೆ ಕರೆದಿರುವಂಥ ಕಾಂಗ್ರೆಸ್ ನಾಯಕರು ಹೋರಾಟದ ರೂಪುರೇಷೆ ಸಿದ್ಧಪಡಿಸುವ ಬಗ್ಗೆ ಮಾತುಕತೆ ಆಗಬೇಕಾಗಿದೆ. ಹೀಗಾಗಿ ಮೀಟಿಂಗ್ ಕರೆದಿರುವಂಥದ್ದು. ಇಂದು ಸಂಜೆ 6 ಗಂಟೆಗೆ ಭಾರತ್ ಜೋಡೋ ಭವನದಲ್ಲಿ ಸಭೆಯನ್ನು ಕರೆದಿದ್ದಾರೆ. ಪೂರ್ವ ಸಿದ್ಧತಾ ಸಭೆ ಈ ಒಂದು ಪಾದಯಾತ್ರೆ ವಿಚಾರವಾಗಿ ಸಿಎಂ ಮತ್ತು DCM ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್ ಆಗ್ತಾ ಇರುವಂಥದ್ದು. ಹೋರಾಟದ ರೂಪುರೇಷೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ, AICC ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್, ಎಲ್ಲ ಸಚಿವರು, ಸಂಸದರು, ಶಾಸಕರು ಮತ್ತು MLCಗಳು ಕೂಡ ಭಾಗಿಯಾಗಬೇಕು ಅನ್ನುವಂಥ ರೀತಿಯಲ್ಲಿ ಆಹ್ವಾನವನ್ನು ಕೊಟ್ಟಿದ್ದಾರೆ. ಒಂದು ಪೂರ್ವ ಸಿದ್ಧತಾ ಸಭೆ ಬಹಳ ಪ್ರಮುಖವಾದಂಥ ಸಭೆ. ಯಾಕೆ ಅಂತ ಹೇಳಿದ್ರೆ ರಾಹುಲ್ ಗಾಂಧಿಯವರು ಒಂದು ರೀತಿಯಲ್ಲಿ ಪ್ರತಿಭಟನೆಗೆ ಬರ್ತಾ ಇರುವಂಥದ್ದು, ಪಾದಯಾತ್ರೆ ಬಗ್ಗೆ ಎಲ್ಲವೂ ಕೂಡ ರೂಪುರೇಷೆ ಸಿದ್ಧ ಆಗಬೇಕಾಗಿದೆ. ಇದು ಒಂದು ರೀತಿಯಲ್ಲಿ ಪವರ್ ಶೇರಿಂಗ್ ವಿಚಾರ ಚರ್ಚೆ ಆಗ್ತಾ ಇರುವಂಥ ನಡುವೆ ಬೇರೆ ಬೇರೆ ರಾಜ್ಯಗಳ ಚುನಾವಣೆ ಮತ್ತು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನ ಒಂದು ಶಕ್ತಿ ಪ್ರದರ್ಶನವೂ ಕೂಡ ಹೌದು. ಹೀಗಾಗಿ ಎಲ್ಲ ಆಯಾಮದಲ್ಲೂ ಯೋಚನೆ ಮಾಡಿ ಇಲ್ಲಿ ಈಗ ಇವತ್ತು ಒಂದು ಮಹತ್ವದ ಮೀಟಿಂಗ್ ಆಗ್ತಾ ಇರುವಂಥದ್ದು. ಸಂಜೆ ಹೊತ್ತಿಗೆ ಸಿಎಂ ಮತ್ತು DCM ನೇತೃತ್ವ, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಗಳು, AICC ಪ್ರಧಾನ ಕಾರ್ಯದರ್ಶಿ, ಎಲ್ಲ ಮಿನಿಸ್ಟರ್ಸು, MPಗಳು, MLAಗಳು, MLCಗಳು ಎಲ್ಲರೂ ಕೂಡ ಬರಬೇಕು ಅಂತ ಆಹ್ವಾನ ಕೊಟ್ಟಿದ್ದಾರಂತೆ. ಸಿಎಂ ಮತ್ತು DCM ನೇತೃತ್ವದಲ್ಲಿ ಆಗ್ತಾ ಇರುವಂಥ ಮೀಟಿಂಗ್ ಈ ಇಡೀ ಒಂದು ಪ್ರತಿಭಟನೆ ಮತ್ತು ಪಾದಯಾತ್ರೆಯ ಒಂದು ರೂಪುರೇಷೆ ಸಿದ್ಧ ಆಗಬೇಕಾಗಿದೆ. ಯಾವ ರೀತಿಯಲ್ಲಿ ತೆಗೆದುಕೊಂಡು ಹೋಗಬೇಕು, ಯಾವ ರೀತಿಯಲ್ಲಿ ಕೌಂಟ್ರ್ ಕೊಡಬೇಕಾಗತ್ತೆ ಪ್ರತಿಪಕ್ಷಗಳಿಗೆ, ಯಾವ ರೀತಿಯಾದಂಥ ಒಂದು ಸಂದೇಶವನ್ನು ನಾವು ಕಳಿಸ್ಕೊಡ್ಬೇಕಾಗತ್ತೆ, ಇದೆಲ್ಲವೂ ಕೂಡ ಚರ್ಚೆ ಆಗಬೇಕಾಗಿದೆ. ಹೀಗಾಗಿ ಏನೇ ಒಂದು ಲೋಕಸಭಾ ಚುನಾವಣೆಯಲ್ಲಿ EVMs hack ಆಗಿತ್ತು, ಹಾಗಾಗಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯ ಆಗಿಲ್ಲ, ಅದರಲ್ಲೂ ಕೂಡ ಪ್ರಮುಖವಾಗಿ ಕರ್ನಾಟಕದಲ್ಲಾಗಿತ್ತು ಅನ್ನುವಂಥದ್ದನ್ನು ಧ್ವನಿ ಎತ್ತಿದ್ರು ರಾಹುಲ್ ಗಾಂಧಿಯವರು. ಇದೀಗ ಅದೇ ವಿಚಾರವಾಗಿ ರಾಹುಲ್ ಗಾಂಧಿಯವರು ಬೆಂಗಳೂರಿನಲ್ಲಿ ಪ್ರತಿಭಟನೆಗೆ ಮುಂದಾಗ್ತಾ ಇರುವಂಥದ್ದು. ಹೀಗಾಗಿ ಎಲ್ಲ ಸಿದ್ಧತೆ ಮಾಡಿಕೊಳ್ಳಬೇಕಾಗತ್ತೆ, ಅವರಿಗೆ ಬೇಕಾದಂಥ ಒಂದು ಭದ್ರತೆ ಇರಬಹುದು ಮತ್ತು ಇಡೀ ಕಾರ್ಯಕ್ರಮದ ರೂಪುರೇಷೆ ಎಲ್ಲವೂ ಕೂಡ ಒಂದು ರೀತಿಯಲ್ಲಿ ಪ್ಲ್ಯಾನ್ ಆಗಬೇಕಾಗತ್ತೆ. ಹೀಗಾಗಿ ಒಂದು ಮಹತ್ವದ ಮೀಟಿಂಗ್ ಇವತ್ತು ಸಾಯಂಕಾಲ ಆಗ್ತಾ ಇರುವಂಥದ್ದು.